ವಿಡಿಯೋದಲ್ಲಿ ಇದರದ್ದು ಇದನ್ನೆಲ್ಲ ತೆಗೆದು ಬ್ಯಾರೆದ್ ಮಾಡಬೇಕು. ನೋಡಿ, ಇದನ್ನೆಲ್ಲ ಕಿತ್ಬಿಡ್ತೀನಿ. ಇದನ್ನೆಲ್ಲ ತೆಗೆದು ಬ್ಯಾರೆದ್ ಮಾಡೋಣ. ಇದನ್ನೆಲ್ಲ ಬ್ಯಾರೆದ್ ಮಾಡಬೇಕು. ಇದರದೊಂದಾಯಿತು, ಮತ್ತು ಈ ಮಹೇಂದ್ರ ಗಾಡಿದು ಆಯಿತು. ಎಲ್ಲ ಇವು ಬೇರೆ ರೇಡಿಯಂ ಮೊದಲು ಸೈಡು ಇವ್ರನ್ನೆಲ್ಲ ಬೇರೆ ಮಾಡಬೇಕು. ಇವ್ರನ್ನೆಲ್ಲ ಕಿತ್ತು ತೆಗೆಯೋಣ ಫ್ರೆಂಡ್ಸ್. ನೋಡಿ, ಇವೆಲ್ಲ ಅಳಕೆ ಹೋಗಿವೆ. ಇವ್ರನ್ನೆಲ್ಲ ಕಿತ್ತು ತೆಗೆದು ಬೇರೆ ಹೊಸ ಪೇಂಟ್ ಮಾಡಿಸ್ಕೊಬರ್ತೀವಿ. Hi, hello, welcome back to my YouTube channel friends. Friends, ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ನೋಡಿದ್ದೆ ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ಇದಕ್ಕೆ ಇದಕ್ಕೆ ಜಗ್ಗಾಟಕ್ಕೆ ಹಾಕಿದ್ನಿ, ಕುಬೋಟಕ್ಕ ಮತ್ತು ಮಹೇಂದ್ರಕ್ಕ. ಅದು ಜಗ್ಗಾಟದೊಳಗೆ ಈ ಗಾಡಿದು ಮೋಟ್ರ್ ಸುಟ್ಕೊಂಡೈತಿ. ಮಹೇಂದ್ರ ಗಾಡಿ ಮೋಟ್ರ್ ಸುಟ್ಟೈತಿ ಈ ಗಾಡಿದು. ಇದ್ರೊಳಗೆ ನೋಡ್ರಿ, ಇಲ್ಲಿ ಮೋಟ್ರ್ ತೆಗ್ದಾನಿ. ನೋಡ್ರಿ, ಇಲ್ಲಿ ಐತಿ ಮೋಟ್ರ್. ಗಾಲಿ ಮೂರು ತೆಗಿಬೇಕು ಇದ್ರದ್ದು. ನೋಡಿ, ಮೋಟ್ರನ್ನ ಗಾಲಿ ಮೂರು ತೆಗಿಬೇಕು. ಇದನ್ನು ಮೋಟ್ರನ್ನ ಗಾಲಿ ಮೂರು ತೆಗೆದು ಮತ್ತೊಂದು ಮೋಟ್ರನ್ನ ಹಾಕೋಣ. ಸೌಂಡ್ ಸಿಸ್ಟಮ್ ಬಂದಾಗಿತ್ತು, ಸೌಂಡ್ ಸಿಸ್ಟಮ್ನ ಮತ್ತೆ ಚಾಲು ಮಾಡಿದ್ದೀನಿ. ಇನ್ನು ಮತ್ತೆ ಬಂದಾಗಿದೆ ನೋಡಿ. ಬಂದಾಗೋದು ಚಾಲು ಆಗೋದು ಮಾಡ್ತಾಯಿದೆ. ಬಂದಾಗೋದು ಚಾಲು ಆಗೋದು ಮಾಡ್ತಿದ್ದೆ ಫ್ರೆಂಡ್ಸ್. ಇದ್ರದ್ದು ಒಂದು ಮೋಟ್ರು ಮತ್ತು ಮೋಟ್ರ್ ಒಂದು ಖಾಲಿಯಾಗಿವೆ. ಮೋಟ್ರು ಆನ್ಲೈನ್ ಕೈಗೆ ತರಿಸ್ಬೇಕು ಈ ಗಾಡಿದ್ದು. ಮೋಟ್ರೆಲ್ಲ ಖಾಲಿಯಾಗಿದೆ. ಹಾಗೆ ಇದನ್ನು ರೆಡಿ ಮಾಡೋಣ. ಮತ್ತು ಇದರದ್ದು ಮುಂದಿಂದು ಇನ್ನು ಬಂಪರು ಎಲ್ಲ ಥರ ಇದನ್ನು ರೆಡಿ ಮಾಡೋಣ. ಇದನ್ನು ರೆಡಿ ಮಾಡೋಣ. ಇದ್ರದ್ದು ಮೋಟ್ರು ಈ ರೀತಿ ಇದೆ. ಇದು ಆರ್ ಸಿ ಕಾರ್ದು ಬರುತ್ತಲ್ಲ, ಆರ್ ಸಿ ಕಾರ್ ಗಾಡಿದು ಒಟ್ಟು ಸಟ್ಟಾನೆ ಮೋಟ್ರ್ ಹಾಕಿದ್ದೀನಿ ಇದಕ್ಕೆ. ಆರ್ ಸಿ ಕಾರ್ ಗಾಡಿದ್ದು ಇದು ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಇದು ನೋಡಿದ್ರು ನ್ಯೂ ಹಾಲೆಂಡು ಇದು ಎಲ್ಲ ಮತ್ತೆ ಹೋಗಿತ್ತು. ಇದು ಎರಡು ಮೂರು ಬಾರಿ ಗೇರ್ ಬಾಕ್ಸ್ ಮುರ್ಕೊಂಡಿತ್ತು. ಈ ಸಲ ಒಂದು ಒಂದು ಟೈಮಿಗೆ ಆಗುವಷ್ಟು ಗೇರ್ ಬಾಕ್ಸನ್ನು ಮಾಡಿ ಹಾಕಿದ್ದೀನಿ. ಇನ್ನೂ ಫಿಟ್ ಮಾಡಿಲ್ಲ, ಬಡ್ಡ್ಯಾಗೆ ಅಷ್ಟೇ ಉಳಿದಿದೆ. ಇನ್ನೂ ಪೂರಾ ಫಿಟ್ ಮಾಡಿಲ್ಲ. ಗೇರ್ ಗೇರ್ ಆರ್ಟಿಷನ್ ಮಾಡಿ ಹಾಕಿದ್ದೀನಿ ಉದ್ದಕ್ಕೆ. ನೋಡಿ, ಇಲ್ಲಿ ಗೇರ್ ಆರ್ಟಿಷನ್ ಮಾಡಿ ಹಾಕಿದ್ದೀನಿ. ಉದ್ದಕ್ಕೆ ಗೇರ್ ಆರ್ಟಿಷನ್ ಮಾಡಿ ಹಾಕಿದ್ದೀನಿ. ಇನ್ನೂ ಏಕ ಫಿಟ್ ಮಾಡಿಲ್ಲ ಗಾಡಿ. ಅದನ್ನ ಫಿಟ್ ಕೊಂಡ್ರು ಹಾಗೆ ಪೂರಾ ಫಿಟ್ ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರದ್ದೇ ವಿಡಿಯೋ ಬರುತ್ತೆ. ನೆಕ್ಸ್ಟು ನೆಕ್ಸ್ಟು ಇದ್ರದ್ದೇ ವಿಡಿಯೋ ಹಾಕ್ತೀನಿ. ನೋಡಿ, ಇದ್ರದ್ದೆಲ್ಲ ಈಗ ಫಿಟ್ ಆಗಿದೆ. ಇಲ್ಲಿ ನೋಡ್ಕೊಳ್ಳಿ, ಗಾಡಿ ಗೇರ್ ಬಾಕ್ಸು ಕಾಣಿಸ್ತಲ್ಲ, ಇದರದ್ದು ಗೇರ್ ಬಾಕ್ಸ್ ಆಗಿದೆ. ಇದನ್ನು ನೆಕ್ಸ್ಟ್ ಈ ವಿಡಿಯೋದಲ್ಲಿ ಇದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಇದರದ್ದು ಇದನ್ನೆಲ್ಲ ತೆಗೆದು ಬ್ಯಾರೆದು ಮಾಡಬೇಕು. ನೋಡಿ, ಇದನ್ನೆಲ್ಲ ಕಿತ್ಬಿಡ್ತೀನಿ. ಇದನ್ನೆಲ್ಲ ತೆಗೆದು ಬ್ಯಾರೆದು ಮಾಡೋಣ.
ಇದನ್ನೆಲ್ಲ ಬೇರೆದು ಮಾಡಬೇಕು. ಇದರದೊಂದಾಯಿತು, ಮತ್ತು ಈ ಮಹೇಂದ್ರ ಗಾಡಿದು ಆಯಿತು. ಎಲ್ಲ ಇವು ಬೇರೆ ರೇಡಿಯಂ ಮಗ್ಲು ಸೈಡು ಇದ್ರನ್ನೆಲ್ಲ ಬೇರೆ ಮಾಡಬೇಕು. ಇದ್ರನ್ನೆಲ್ಲ ಕೆತ್ತು ತೆಗಿಯೋಣ ಫ್ರೆಂಡ್ಸ್. ನೋಡಿ, ಇವೆಲ್ಲ ಅಳಕೆ ಹೋಗಿವೆ. ಇದ್ರನ್ನೆಲ್ಲ ಕೆತ್ತು ತೆಗೆದು ಬೇರೆ ಹೊಸವು ಪೇಂಟ್ ಮಾಡಿಸ್ಕೊಂಡು ಬರ್ತೀವಿ. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಪೇಂಟ್ ಮಾಡಿ ನೆಕ್ಸ್ಟ್ ವಿಡಿಯೋ ಗಾಡಿ ಹಾಕ್ತೀನಿ. ಇದರದ್ದು ಪೇಂಟಿಂಗ್ ಮಾಡಿಕೊಂಡೆ ವಿಡಿಯೋ ಗಾಡಿ ಹಾಕ್ತೀನಿ ಅದರದ್ದು. ನೋಡಿ, ಈಚೆ ಕಡೆ ಸೈಡ್ದು ಇದನ್ನು ಒಂದು ತೆಗಿಯೋಣ ಕೆತ್ತು. ಇದನ್ನೊಂದು ಕೆತ್ತು ತೆಗೆದು ಬಿಡ್ತೀನಿ. ಇದರದೊಂದು ಸರಿಯಾಗಿ ಎಲ್ಲ ಪೇಂಟಿಂಗ್ದು ಇದ್ರದ್ದು ಸರಿಯಾಗಿ ಮಾಡ್ತೀನಿ. ಇದ್ರದ್ದು ಗಾಡಿದ್ದೊಂದು ಸರಿಯಾಗಿ ಆಗ್ಬೇಕು. ಇದಕ್ಕೊಂದು ಇಲ್ಲಿ ನೋಡಿ, ಇಲ್ಲಿ ಇದು ಎಲ್ಲ ಮುರಿದಿದೆ. ಇದರದ್ದು ಎಲ್ಲ ಮೋಟ್ರ್ ಕುಣಿಸುವಾಗ ಮುರಿದಿದ್ದು. ಇದನ್ನು ಮತ್ತೊಂದು ಮಳೆ ರಿಪೇರಿ ಮಾಡಬೇಕು. ನೋಡಿ, ಈ ರೀತಿ ಆಗಿದೆ ಇದರದ್ದು ಒಂದು ಪ್ರಿಂಟಿಂಗ್. ಇದರದ್ದು ಜೆರಾಕ್ಸ್ ಹೊಡಿಸಿದ್ದೀನಿ, ಜೆರಾಕ್ಸ್ ಹೊಡಿಸಿ ಹಚ್ಚಿರೋದು ನೋಡಿ ಇಲ್ಲಿ. ಈಗ ಒಂದು ಸ್ವಲ್ಪ ಇದನ್ನು ಗಾಡಿ ಟೆಸ್ಟಿಂಗ್ ಮಾಡೋಣ. ಇಷ್ಟೇ ಅಷ್ಟೇ ಕುಂದಿರಿಸಿ ಟೆಸ್ಟಿಂಗ್ ಮಾಡೋಣ. ಈಗ ಒಂದು ಸ್ವಲ್ಪ ಓಡಾಡ್ಸೋನು. ಓಡಾಡ್ತೇ ಇಲ್ಲ ಅಂತ ಪೂರ ಅಷ್ಟು ಇದನ್ನು ಮಾಡೋದು ಬೇಡ, ಒಂದು ಸ್ವಲ್ಪ ಓಡಾಡ್ಸೋಣ ಇದನ್ನು. ಓಡಾಡ್ಸೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ವಯರ್ ಜೋಡಿಸಿದ್ದೀನಿ ಇದರದ್ದು. ಈಗ ಸ್ಟಾರ್ಟ್ ಮಾಡ್ತೀನಿ. ಒಂದು ಸ್ವಲ್ಪನೇ ಓಡಿಸೋಣ, ಭಾಳ ಬೇಡ. ಯಾಕಂದರೆ ಇನ್ನೂ ಅದನ್ನೇ ಪೂರು ಪೂರ ಅದಕ್ಕೆ ಇದರೊಳಗಡೆ ಹಚ್ಚಿಲ್ಲ ಅದನ್ನು ನಾನು. ಒಂದು ಸ್ವಲ್ಪ ಓಡಿಸೋಣ. ಅಂತೂ ಸ್ವಲ್ಪ ಓಡುತ್ತೆ. ಗೇರು ಸಪ್ಳ ಭಾಳ ಮಾಡುತ್ತೆ. ಇನ್ನು ಅದು ಇಟ್ಟು ಎಕ್ಸಲೇಟರ್ ಬರುತ್ತೆ ನೋಡಿ, ಇಟ್ಟು ಸ್ಪೀಡಲ್ಲಿ ಹೋಗುತ್ತೆ ಗಾಡಿ ಅದು. ಇಷ್ಟೇ ಸ್ಪೀಡು, ಸ್ಲೋ ಇಷ್ಟು ಹೋಗುತ್ತೆ ನೋಡಿ, ಇಷ್ಟು ಹೋಗುತ್ತೆ. ಇನ್ನೊಂದೆರಡು ಗೇರ್ ಆದರೆ ಚಲೋ ಆಯ್ತಿತ್ತು. ವಯರ್ ಕಿತ್ತು, ವಯರ್ ಬಿಚ್ಚಿತು ಫ್ರೆಂಡ್ಸ್ ಇಲ್ಲಿ. ಇನ್ನೊಂದೆರಡು ಗೇರ್ ಆದರೆ ಚಲೋ ಆಯ್ತಿತ್ತು ಅದೆಲ್ಲ, ಯಾಕಂದರೆ ಆದಷ್ಟು ಮತ್ತು ಸ್ಲೋ ಆಗ್ತಿತ್ತು. ಆದರೆ ಇಷ್ಟೇ ಇರಲಿ, ಇಷ್ಟರಲ್ಲೇ ಓಡಾಡ್ಸೋಣ. ಇನ್ನು ನೆಕ್ಸ್ಟು ಗೇರ್ ಆರ್ಡ್ರ್ ಹಾಕ್ತೀನಿ. ಇನ್ನು ಆರ್ಡ್ರ್ ಹಾಕಿ ಇದಕ್ಕೂ ಗೇರ್ ಮಾಡ್ತೀನಿ. ಈ ಗಾಡಿಗೂ ಗೇರು ಮತ್ತು ಆ ಗಾಡಿಗೂ ಬೇರೆ ಗೇರ್ ಹಾಕ್ತೀನಿ. ಯಾಕಂದರೆ ಅದರ ಮೋಟ್ರ್ ಇಲ್ಲ ಇನ್ನು ಮುಂದೆ. ಇದಕ್ಕೂ ಹಾಕಬೇಕು, ಇದಕ್ಕೂ ಬೇರೆ ಮೋಟ್ರ್ ಮಾಡ್ತೀನಿ. ನೆಕ್ಸ್ಟು ಇದನ್ನೊಂದು ಮಾಡ್ಕೋಬೇಕು, ಕಲರ್ ಒಂದು ಜೆರಾಕ್ಸ್ ಹೊಡಿಸ್ಬೇಕು. ಆನಂತರ ಇದನ್ನೂ ಒಂದು ಮಾಡ್ಕೋಬೇಕು. ಎಲ್ಲ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಇದನ್ನೆಲ್ಲ ಕಲರ್ ಮಾಡ್ಕೊಂಡು ಸಿಗೋಣ ಫ್ರೆಂಡ್ಸ್. ಬಾಯ್.